ಹಾಯ್ ಎವ್ರಿವನ್, ನಾವು ಹಿಂದಿನ ತರಗತಿಯಲ್ಲಿ ಮೂರನೇ ತರಗತಿಯಲ್ಲಿ ಬರ್ತಕ್ಕಂತಹ ಪಾಠ ಐದು ಚಿಗುರು ಪಾಠವನ್ನು ನಾವು ಅರ್ಧ ಮಾಡಿದ್ವಿ ಅಲ್ವಾ? ಅಂದರೆ ಯಾವ್ಯಾವ ಅಕ್ಷರಗಳು, ಯಾರ್ಯಾರ ಅಕ್ಷರಗಳು ಹೇಗೇಗಿರುತ್ತೆ, ಯಾವ್ಯಾವ ಅಕ್ಷರಗಳನ್ನ ಓದೋಕ್ಕೆ ಬರುತ್ತೆ, ತುಂಬ ಚೆಂದಾಗಿದ್ದಾಗ ಓದೋಕ್ಕಾಗತ್ತೆ, ಇಲ್ಲದೇ ಇದ್ದರೆ ಓದೋಕ್ಕೆ ಬರೋದಿಲ್ಲ ಅನ್ನೋದನ್ನು ನಾವು ತಿಳಿತಾ ಬರ್ತಾ ಇದ್ದೀವಿ. ಸೊ ಈ ಪಾಠದಲ್ಲಿ ನೆಕ್ಸ್ಟನ್ನು ನಾವು ನೋಡೋಣ ಮಕ್ಕಳ. ಸೊ ನೋಡಿ, ಇಲ್ಲಿ ನೆಕ್ಸ್ಟ್ ಪುಟ ಸಂಖ್ಯೆ ಮೂವತ್ತೊಂದು ಒಬ್ಬನ ಓಪನ್ ಮಾಡಿ ತರ್ಟಿ ಒನ್ನನ್ನು. ಸೊ ಅದರಲ್ಲಿ ಇವಾಗ ಯಾರು ರಾಧಾ ಅನ್ನೋಳು ನ್ಯೂಸ್ ಪೇಪರನ್ನು ಓದ್ತಾ ಇದ್ದಾಳೆ ಅಲ್ವಾ, ಚಿಗುರು ಅನ್ನೋ ನ್ಯೂಸ್ ಪೇಪರ್ನ ಓದ್ತಾ ಇದ್ದಾಳೆ. ಅದರಲ್ಲಿ ಈಗ ಮುಂದಿನದನ್ನು ಓದ್ತಾಳೆ, ಗೊತ್ತಾಯ್ತಾ? ಅದೇನಿದೆ, ನಿಮಗಿದು ತಿಳಿದಿರಲಿ, ಸರ್ ಎಂ ವಿಶ್ವೇಶ್ವರಯ್ಯನವರು ರೂಪಿಸಿದ ಯೋಜನೆಯಿಂದ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಕೃಷ್ಣರಾಜ ಅಣೆಕಟ್ಟು ಕಟ್ಟಿದ್ದಾರೆ. ಇದರಿಂದ ಆ ಭಾಗದ ರೈತರಿಗೆ ತುಂಬ ಅನುಕೂಲವಾಗಿದೆ. ಯಾರು ಯಾರು ಬರೆದಿರೋದು ಇದು? ನಾಲ್ಕನೇ ತರಗತಿ ಅನ್ನೋಲ್ಲಿ ಬರ್ತಕ್ಕಂತಹ ಓದುವಂತಹ ಮಾಲಾ ಎಂಬುವವಳು ಬರೆದಿದ್ದಾಳೆ. ಏನಂತ ಬರೆದಿದ್ದಾಳೆ? ಸರ್ ಎಂ ವಿಶ್ವೇಶ್ವರಯ್ಯನವರು ರೂಪಿಸಿದ ಯೋಜನೆ ಯಾವುದದು? K R S Krishnarajasagar ಅಣೆಕಟ್ಟನ್ನು ಕಟ್ಟಿರೋದ್ರಿಂದ ಮಂಡ್ಯ ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಬಹು ರೈತರಿಗೆ ತುಂಬ ವ್ಯವಸಾಯದಲ್ಲಿ ಅನುಕೂಲವಾಗಿದೆ. ವ್ಯವಸಾಯ ಮಾಡಲಿಕ್ಕೆ ಬರಬೇಕಾಗಿರ್ತಕ್ಕಂತಹ ನೀರಿನ ಅನುಕೂಲತೆಯನ್ನು ಅವರು ಮಾಡಿದ್ದಾರೆ ಅನ್ನೋದನ್ನು ಇಲ್ಲಿ ಬರೆದಿದ್ದಾಳೆ. ಸೊ ನೆಕ್ಸ್ಟ್ ನೋಡಿ, ನೆಕ್ಸ್ಟು ಜಲಪಾತ. ಜೋಗ ಜಲಪಾತ ಲೋಕವಿಖ್ಯಾತ ಕನ್ನಡ ನಾಡಿನ ಹೆಮ್ಮೆಯ ತಾಣ ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜೋಗ್ ಜಲ ಜೋಗ್ ಹಳ್ಳಿಯಲ್ಲಿದೆ. ಯಾರು ಬರೆದಿರೋದು? ಐದನೇ ತರಗತಿಯಲ್ಲಿ ಓದುವಂತಹ ಸತೀಶ್ ಎಂಬುವವನು ಬರೆದಿದ್ದಾನೆ. ಜೋಗ್ ಜಲಪಾತ ನಿಮಗೆ ಗೊತ್ತಿದೆ ಅಲ್ವಾ? ಈ ಜೋಗ ಜಲಪಾತ ಎಲ್ಲಿರೋದು? ಲೋಕವಿಖ್ಯಾತ, ವಿಖ್ಯಾತವಾಗಿದೆ ಅಂದರೆ ಪ್ರಸಿದ್ಧವಾಗಿದೆ. ಅದೆಲ್ಲಿದೆ? ಕನ್ನಡ ನಾಡಿನಲ್ಲಿ ಬರ್ತಕ್ಕಂತಹ ಹೆಮ್ಮೆಯ ತಾಣವಾಗಿರ್ತಕ್ಕಂತಹ ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಾಗರ ತಾಲೂಕಿನಲ್ಲಿ ಬರ್ತಕ್ಕಂತಹ ಜೋಗಹಳ್ಳಿಯಲ್ಲಿದೆ ಅಂತ ಹೇಳ್ಬಿಟ್ಟು ಸತೀಶ್ ಏನು ಮಾಡಿದ್ದಾನೆ, ಬರೆದಿದ್ದಾನೆ. ಸೊ ನೆಕ್ಸ್ಟು ಸ್ವಾಮಿ ವಿವೇಕಾನಂದರವ್ರ ಬಗ್ಗೆ ಬರೆದಿದ್ದಾರೆ. ಸ್ವಾಮಿ ವಿವೇಕಾನಂದ ವಿವೇಕಾನಂದರು ಹಿಂದೂ ಧರ್ಮದ ಹೆಮ್ಮೆಯನ್ನು ಜಗತ್ತಿಗೆ ಸಾರಿದರು. ಇದರ ಇವರ ಬಾಲ್ಯದ ಹೆಸರು ನರೇಂದ್ರ, ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ. ಸೊ ಇವರು ವಿಶ್ವ ಯಾರು? ಸ್ವಾಮಿ ವಿವೇಕಾನಂದರವರು. ಸೊ ಈ ಸ್ವಾಮಿ ವಿವೇಕಾನಂದರು ಇವರು.
ಫೋಟೋ ಸಮೇತ ಅವರು ಹಾಕಿದ್ದಾರೆ ಅಲ್ವಾ. ಸೊ ಇವ್ರು ಏನಂತ ಬರೆದಿದ್ದಾನೆ ಅಂತ ಅಂತಂದರೆ, ಸ್ವಾಮಿ ವಿವೇಕಾನಂದರು ಏನಂತ ಬರೆದಿದ್ದಾರೆ, ಹಿಂದೂ ಸ ಧರ್ಮದ ಹಿರಿಮೆಯನ್ನು ಜಗತ್ತಿಗೆ ಸಾರಿದ್ದಾರೆ ಅಂತ ಹೇಳಿಬಿಟ್ಟು ಬರೆದಿದ್ದಾರೆ. ಹೌದು, ಇವರು ಇವರು ಹಿಂದೂ ಧರ್ಮದ ಹೆಮ್ಮೆಯನ್ನು ಜಗತ್ತಿಗೆ ಸಾರಿದ್ದಾರೆ. ಅಂದರೆ ಚಿಕಾಗೋ ಚಿಕಾಗೋ ಅನ್ನೋ ಇದರಲ್ಲಿ ಇವರು ಸಭೆಯಲ್ಲಿ, ಚಿಕಾಗೋ ಸಭೆಯಲ್ಲಿ ಇವರು ಏನು ಮಾಡ್ತಾರೆ, ಹಿಂದೂ ಧರ್ಮದ ಹಿರಿಮೆಯನ್ನು ಎತ್ತಿ ಹಿಡಿದಿದ್ದಾರೆ. ಇವರು ಕನ್ನಡದಲ್ಲಿ ಮಾತನಾಡಿ ತಮ್ಮ ಕನ್ನಡ ಭಾಷೆಯನ್ನು ಇವರು ಏನು ಮಾಡಿದ್ದಾರೆ, ಎತ್ತಿಡಿದಿದ್ದಾರೆ. ಇವರು ನಮ್ಮ ದೇಶದ ಸಂಸ್ಕೃತಿಯನ್ನು ಮತ್ತು ಧರ್ಮವನ್ನು ಇವರು ಏನು ಮಾಡಿದ್ದಾರೆ, ಹಿಂದೂ ಧರ್ಮವನ್ನು ಎತ್ತಿ ಹಿಡ್ದಿರ್ತಕ್ಕಂಥವರು ಅಂತ ಹೇಳಿ ಬರೆದಿದ್ದಾರೆ. ಮತ್ತು ಜಗತ್ತಿಗೆ ಸಾರಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. ಇವರ ಬಾಲ್ಯದ ಹೆಸರು ಅಂದರೆ ಇವರು ಚಿಕ್ಕ ವಯಸ್ಸಿನಲ್ಲಿ ಕರಿತಾ ಇದ್ದಂತಹ ಇವರಿಗೆ ಏನಂತ ಕರಿತಾ ಇದ್ರು ಅಂತಂತಂದರೆ ನರೇಂದ್ರ ಅಂತ ಇವರ ಚಿಕ್ಕ ಚಿಕ್ಕ ಮಗುವಿನಿಂದ ಕರಿತಾ ಇದ್ದಿದ್ದು. ಇವರ ತಂದೆ ಯಾರು? ವಿಶ್ವನಾಥ ದತ್ತ. ತಾಯಿ ಭುವನೇಶ್ವರಿ ದೇವಿ. ಭುವನೇಶ್ವರಿ ದೇವಿ ಅಂತ ಬರೆದಿರೋದು ಯಾರು? ವಿನಾಯಕ ಅನ್ನೋನು, ಮೂರನೇ ತರಗತಿಯಲ್ಲಿ ಓದ್ತಕ್ಕಂತಹ ವಿನಾಯಕ ಅನ್ನುವನು ಬರೆದಿದ್ದಾನೆ. ಸೊ ನೆಕ್ಸ್ಟು ನಾಡ ಹಬ್ಬದ ಬಗ್ಗೆ ಬರೆದಿದ್ದಾರೆ. ನಾಡ ಹಬ್ಬ ಯಾವುದು ಮಕ್ಕಳ? ನಾಡ ಹಬ್ಬ ದಸರಾ. Very good. ಇಲ್ಲಿ ನಮ್ಮ ನಾಡ ಹಬ್ಬ ಯಾವುದು? ದಸರಾ. ನಮ್ಮ ನಾಡ ಹಬ್ಬ ದಸರಾ. ಇದಕ್ಕೆ ಶವರ ಶರನ್ನವರಾತ್ರಿ ಎಂದು ಕರೆಯುತ್ತಾರೆ. ಮೈಸೂರು ದಸರಾ ರಾಜ ಪರಂಪರೆಯನ್ನು ಪ್ರತಿನಿಧಿಸುತ್ತದೆ. ಇಲ್ಲಿನ ಜಂಬೂ ಸವಾರಿ ಆಕರ್ಷಣೀಯ ಅಂತ ಹೇಳಿಬಿಟ್ಟು ಬರೆದಿರೋದು ಯಾರು? ಥಾಮಸ್ ಅನ್ನೋನು. ಅವನು ಎಷ್ಟನೇ ಕ್ಲಾಸು? ಐದನೇ ತರಗತಿ. ಅವನೇನಂತ ಬರೆದಿದ್ದಾನೆ? ನಮ್ಮ ನಾಡ ಹಬ್ಬ ಯಾವುದು? ದಸರಾ ಅಲ್ವಾ. ನೆಕ್ಸ್ಟು ಇದಕ್ಕೆ ಶರನ್ನವರಾತ್ರಿ. ಶರನ್ನವರಾತ್ರಿ ಅಂತಂದರೆ ಇದನ್ನು ಒಂಬತ್ತು ದಿನಗಳನ್ನು ದಿನಗಳ ಪೂರ ಆಚರಿಸೋದ್ರಿಂದ ಇದನ್ನು ಶರನ್ನವರಾತ್ರಿ ಅಂತ ಹೇಳಿ ಕರೀತಾರೆ. ಇದು ಮೈಸೂರಿನಲ್ಲಿ ನಡೀತಕ್ಕಂಥದ್ದು. ಇದು ದಸರಾ ಅನ್ನೋದು ಇದು ರಾಜ ಪರಂಪರೆಯನ್ನು ಪ್ರತಿನಿಧಿಸುತ್ತೆ. ಅಂದರೆ ಇಲ್ಲಿ ರಾಜರಿರ್ತಾರೆ, ಈ ರಾಜ ಜ ರಾಜರನ್ನು ಒಳಗೊಂಡಂತಹ ಇದು ಪರಂಪರೆಯಾಗಿದೆ. ಇಲ್ಲಿನ ಜಂಬೂ ಸವಾರಿ ಆಕರ್ಷಣೀಯವಾಗಿದೆ. ಇಲ್ಲಿ ಜಂಬೂ ಸವಾರಿ ಮಾಡ್ತಾರೆ, ಇದು ತುಂಬ ಆಕರ್ಷಣೀಯವಾಗಿ ಇರುತ್ತೆ ಅಂತ ಹೇಳಿಬಿಟ್ಟು ಬರೆದಿದ್ದಾರೆ. ನೆಕ್ಸ್ಟು ಗಾದೆ ಬರೆದಿದ್ದಾರೆ ಒಬ್ಬರು, ಯಾರು ಅಂತಂತಂದರೆ ಬೇಗಮ್ ಅಂತ. ಇವು ಬೇಗಮ್ ಅನ್ನೋಳು ಮೂರನೇ ಕ್ಲಾಸು.
ದುಡಿದವನಿಗೆ ಸುಖವಿಲ್ಲ, ಸೋಮಾರಿಗೆ ಅಲ್ಲ ದುಡಿದವನಿಗೆ ದುಃಖವಿಲ್ಲ, ಸೋಮಾರಿಗೆ ಸುಖವಿಲ್ಲ. ಅಂದರೆ ದುಡಿದ ದುಡಿಯುವಂಥವನಿಗೆ ದುಃಖ ಇರೋದಿಲ್ಲ ಅಲ್ವಾ, ದುಡಿತಾ ಇರ್ತಾನೆ, ಅವನಿಗೆ ಬೇರೆ ಯೋಚನೆಗಳಿರೋದಿಲ್ಲ. ಮತ್ತು ಸೋಮಾರಿಗೆ ಸುಖ ಇಲ್ಲ. ಸೋಮಾರಿ ಸುಮ್ಮನೆ ಕೂತಿದ್ರೆ ಏನಾರು ಬರುತ್ತಾ ಅವನ ಹತ್ರ? ಏನೂ ಬರಲ್ಲ, ಅವನಿಗೆ ಸುಖನೂ ಇರೋದಿಲ್ಲ ಅಂತ ಗಾದೆಯನ್ನು ಬರೆದಿದ್ದಾರೆ. ಯಾರು? ಬೇಗಂ ಅನ್ನೋಳು. ಸೊ ನೆಕ್ಸ್ಟು ಮನೆ ಮದ್ದು. ಮನೆ ಮದ್ದು ಅಂತಂದರೆ ತೊಳೆದ ಸೀಬೆಹಣ್ಣಿನ ಎಲೆ ಮತ್ತು ಉಪ್ಪನ್ನು ನೀರಿಗೆ ಹಾಕಿ ಕುದಿಸಬೇಕು. ಕುದಿಸಿದ ನೀರನ್ನು ಹಿತವಾಗಿ ಹಿತವಾದ ಶಾಖದಲ್ಲಿ ಮಕ್ಕಳಿಗೆ ಮಕ್ಕಳಿಗೆ ಮುಕ್ಕಳಿಸಿದರೆ ಹಲ್ಲು ನೋವು ಶಮನವಾಗುತ್ತದೆ. ಅಂದರೆ ತೊಳೆದ ಸೀಬೆಹಣ್ಣಿನ ಎಲೆ ಅಂದರೆ ಪ್ಯಾರ್ಲೆ ಹಣ್ಣಿರುತ್ತಲ್ಲ, ಆ ಪ್ಯಾರ್ಲೆ ಹಣ್ಣಿನ ಎಲೆ ಮತ್ತು ಉಪ್ಪನ್ನು, ಆ ಪ್ಯಾರ್ಲೆ ಹಣ್ಣಿನ ಎಲೆನ ತೊಳೆದ್ಬಿಟ್ಟು ಅದನ್ನು ನೀರೊಳಗೆ ಹಾಕಿಬಿಟ್ಟು ಅದ್ರ ಜೊತೆಗೆ ಉಪ್ಪನ್ನು ಏನು ಮಾಡಬೇಕು, ಮಿಕ್ಸ್ ಮಾಡಿಬಿಟ್ಟು ಕುದಿಸ್ಬೇಕು. ಕುದಿಸ್ಬಿಟ್ಟು ಆ ನೀರನ್ನು ಹಿತವಾದ ಶಾಖ ಅಂದರೆ ನಮ್ಮ ಬಾಯಿಗೆ ಎಷ್ಟು ಬಿಸಿ ಬೇಕೋ ಅಷ್ಟು ಬಿಸಿಯನ್ನು ತೆಗೆದುಕೊಂಡು ಮುಕ್ಕಳಿಸ್ಬೇಕು. ಮುಕ್ಕಳಿಸಿದರೆ ನಮ್ಮಲ್ಲಿರ್ತಕ್ಕಂತಹ ಹಲ್ಲು ನೋವು ಹುಷಾರಾಗತ್ತೆ ಅಂತ ಹೇಳಿಬಿಟ್ಟು ಬರೆದಿದ್ದಾರೆ. ಯಾರು? ಗಾಯತ್ರಿ ಅನ್ನೋಳು. ಈ ಗಾಯತ್ರಿ ಅನ್ನೋಳು ಎಷ್ಟನೇ ಕ್ಲಾಸು? ಐದನೇ ತರಗತಿ, ಐದನೇ ಕ್ಲಾಸಲ್ಲಿ ಓದ್ತಕ್ಕಂತಹ ಹುಡುಗಿ ಇವಳು ಬರೆದಿದ್ದಾಳೆ. ಅಂದರೆ ಪ್ಯಾರ್ಲೆ ಹಣ್ಣು ಅಥವಾ ಸೀಬೆ ಹಣ್ಣಿನ ಎಲೆ ಮತ್ತು ಉಪ್ಪನ್ನು ಏನು ಮಾಡಬೇಕು, ಚೆನ್ನಾಗಿ ಕುದಿಸ್ಬೇಕು. ಮತ್ತು ಆ ಕುದಿಸಿರ್ತಕ್ಕಂಥ ನೀರನ್ನು ನಮಗೆ ಎಷ್ಟು ಬಿಸಿ ಬೇಕೋ ಅಷ್ಟು ಬಿಸಿ ತೆಗೆದುಕೊಂಡು ಏನು ಮಾಡಬೇಕು, ಮುಕ್ಕಳಿಸ್ಬೇಕು. ಹಲ್ಲು ನೋವು ಇದರಿಂದ ಹುಷಾರಾಗತ್ತೆ ಅಂತ ಹೇಳಿಬಿಟ್ಟು ಬರೆದಿದ್ದಾರೆ. ನೆಕ್ಸ್ಟು ಇದೆಲ್ಲ ನ್ಯೂಸ್ ಪೇಪರಲ್ಲಿ ಬಂದಿರತಕ್ಕಂತಹ ವಿಷಯಗಳು. ಯಾರು ಓದ್ತಾ ಇದ್ದಿದ್ದು? ರಾಧಾ ಅನ್ನೋಳು ಓದ್ತಾ ಇದ್ದಿದ್ದು ಅಲ್ವಾ? ರಾಧಾ ಅನ್ನೋಳು ಓದ್ತಾ ಇದ್ದಿದ್ದು. ಅಲ್ಲಿ ಓದೋಣ ಈಗ. ರಾಧಾ, ನೀನು ಕೆಲವು ಲೇಖನಗಳನ್ನು ಓದಲು ಕಷ್ಟಪಟ್ಟೆ ಏಕೆ ಎಂದು ಶಿಕ್ಷಕಿ ಪ್ರಶ್ನಿಸಿದರು. ಕೆಲವರ ಬರ ಕೈ ಬರಹ ಚೆನ್ನಾಗಿರಲಿಲ್ಲ, ಆದ್ದರಿಂದ ಓದಲು ಕಷ್ಟವಾಯಿತು ಮೇಡಮ್ ಎಂದು ರಾಧಾ ಹೇಳಿದಳು. ಬರಹ ಚೆನ್ನಾಗಿರಲಿಲ್ಲ ಎಂದರೆ ಅದು ಹೇಗಿತ್ತು ಎಂದು ಶಿಕ್ಷಕಿ ಕೇಳಿದರು. ಸೊ ರಾಧಾ ಓದುವಾಗ ಕೆಲವು ತಪ್ಪುಗಳನ್ನು ಮಾಡ್ತಾಳೆ. ಅಂದರೆ ಕಷ್ಟಪಟ್ಟು ಓದ್ತೇವೆ ಅಲ್ವಾ? ನಾನು ಕೂಡ ಒಂದು ಸ್ವಲ್ಪ ಕಷ್ಟಪಟ್ಟು ಓದಿದೆ ಅಲ್ವಾ ಈಗ, ಹಾಗೆ ಆ ರೀತಿ ಟೀಚರ್ ಕೇಳ್ತಾರೆ. ಅಲ್ಲಿರ್ತಕ್ಕಂಥ ಟೀಚರು, ಏನಕ್ಕೆ ಅಷ್ಟೊಂದು ಕಷ್ಟಪಟ್ಟೆ ರಾಧಾ ನೀನು, ಏನಕ್ಕೆ ಆ ರೀತಿ ಆಯಿತು ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ಕೆಲವರ ಕೈ ಬರಹ ಅಂದರೆ ಕೆಲವರ ಹ್ಯಾಂಡ್ ರೈಟಿಂಗು ಚೆನ್ನಾಗಿರಲಿಲ್ಲ ಮೇಡಮ್, ಸೊ ಅದಕ್ಕೋಸ್ಕರ ನಾನು ಓದೋದಕ್ಕೆ ಕಷ್ಟ ಆಯಿತು ಅಂತ ಹೇಳ್ಬಿಟ್ಟು ಮೇಡಮ್ಗೆ ಹೇಳ್ತಾಳೆ. ಬರಹ ಚೆನ್ನಾಗಿರಲಿಲ್ಲ ಅಂದರೆ ಅದು ಹೇಗಿತ್ತು? ಬರಹ ಚೆನ್ನಾಗಿಲ್ಲ ಅಂದರೆ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರಲಿಲ್ಲ ಅಂದರೆ ಹೇಗಿತ್ತದು, ಯಾಕೆ ಅಂತೇಳ್ಬಿಟ್ಟು ಮತ್ತೆ ಪ್ರಶ್ನೆ ಕೇಳ್ತಾಳೆ. ಆಗ ಮಾಲಾ ಬರೆದಿರುವುದು ಸ್ಪಷ್ಟವಾಗಿ ಕಾಣುತ್ತಿಲ್ಲ ಮೇಡಮ್. ಮಾಲಾ ಮಾಲಾ ಅನ್ನೋದು ಇಲ್ಲಿದೆ, ಎಲ್ಲಿದೆ? ಸೊ ಇಲ್ಲಿದೆ ನೋಡಿ, ಸ್ಪಷ್ಟವಾಗಿ ಕಾಣಿಸ್ತಾ ಇದೆಯಾ? ಇಲ್ಲ. ಅದಕ್ಕೆ ಹೇಳ್ತಿದ್ದಾಳೆ, ಮಾಲಾ ಬರೆದಿರುವುದು ಸ್ಪಷ್ಟವಾಗಿ ಕಾಣಿಸುತ್ತಿಲ್ಲ ಮೇಡಮ್, ಆದರೆ ಗಾಯತ್ರಿ ಬರೆದಿರುವುದು ಬರೆದಿರುವ ಅಕ್ಷರಗಳು ಮುದ್ರಿತ ಆಕಾರದಲ್ಲಿಲ್ಲ. ಸೊ ಇಲ್ಲಿ ಗಾಯತ್ರಿ ಬರ್ತಾರಲ್ಲ, ಮನೆ ಮದ್ದು ಬರೆದಿರೋದು, ಅದು ಮುದ್ರಿತ ಆಕಾರದಲ್ಲಿದೆಯಾ? ಇಲ್ಲ ಅಲ್ವಾ, ಅದು ಅವರಾಗೆ ಬರೆದಿರೋದು. ಹ್ಞೂ ಇನ್ನು ಯೂಸುಫ್ ಯೂಸುಫ್ ಹೇಗೆ ಬರೆದಿದ್ದಾನೆ? ಸೊ ಯೂಸಫ್ ಅನ್ನೋದು ಹಾಗೆ ಬರೆದಿದ್ದಾನೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಸೊ ನೆಕ್ಸ್ಟು ಯೂಸುಫ್ ತನ್ನ ಬರಹದಲ್ಲಿ ಪದಗಳ ನಡುವೆ ತನ್ನ ಪದಗಳ ನಡುವೆ ಸ್ಥಳವನ್ನೇ ಬಿಟ್ಟಿಲ್ಲ ಎಂದಳು. ಇತರರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು. ಶಿಕ್ಷಕಿ ಚರ್ಚೆಯಲ್ಲಿ ಬಂದ ಅಭಿಪ್ರಾಯವನ್ನು ಒಟ್ಟುಗೂಡಿಸಿದರು. ಬರವಣಿಗೆಯು ಚೆನ್ನಾಗಿರಬೇಕಾದರೆ ಅದು ಹೇಗಿರಬೇಕು ಎನ್ನುವ ಬಗ್ಗೆ ತಿಳಿಸುತ್ತಾ, ಇಲ್ಲಿ ನೋಡಿ, ಮಾಲಾ ಬರೆದಿರೋದು ಕೂಡ ಸ್ಪಷ್ಟವಾಗಿ ಕಾಣಿಸ್ತಿಲ್ಲ ಮೇಡಮ್, ಸೊ ಅದಕ್ಕೋಸ್ಕರ ನನಗೆ ಓದೋಕ್ಕೆ ಕಷ್ಟ ಆಯಿತು ಅಂತ ಹೇಳ್ತಾಳೆ. ಗಾಯತ್ರಿ ಬರೆದಿರ್ತಕ್ಕಂತಹ ಅಕ್ಷರಗಳು ಮುದ್ರಿತ ಆಕಾರದಲ್ಲಿ ಇಲ್ಲ, ಅಂದರೆ ಪುಸ್ತಕದಲ್ಲಿ ಬರ್ತಕ್ಕಂತಹ ಪ್ರಿಂಟೆಡ್ ಆಗಿ ಇಲ್ಲ. ಇನ್ನು ಯೂಸುಫ್ ಬರೆದಿರೋದ್ರಲ್ಲಿ ಪದಗಳ ನಡುವೆ ಸ್ಥಳನೇ ಬರ್ದು ಬಿಟ್ಟಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಇತರರನ್ನು ಇತರರು ತನ್ನ ಅನಿಸಿಕೆಗಳನ್ನು ಹಂಚಿಕೊಂಡ್ರು. ಎಲ್ಲರೂ ಸಹ ಅಲ್ಲಿರ್ತಕ್ಕಂಥವ್ರು ಅವ್ರಿಗೆ ಏನೇನು ಅನಿಸುತ್ತೆ ಅನ್ನೋದನ್ನು ಎಲ್ಲ ಹೇಳಿದರು. ಸೊ ಶಿಕ್ಷಕಿ ಚರ್ಚೆಯಲ್ಲಿ ಬಂದ ಅಭಿಪ್ರಾಯಗಳನ್ನು ಒಟ್ಟುಗೂಡಿಸಿದರು. ಅಂದರೆ ಈಗ ಒಂದು ಚರ್ಚೆ ಆಯ್ತಲ್ವಾ, ಯಾವ ರೀತಿ ಹೇಗೆ ಬರೆದಿದ್ದಾರೆ, ಅವ್ರು ಹೇಗೆ ಬರೆದಿದ್ದಾರೆ, ಇವ್ರು ಹೇಗೆ ಬರೆದಿದ್ದಾರೆ ಅನ್ನೋದು, ಇದೆಲ್ಲದನ್ನು ಏನು ಮಾಡ್ತಾರೆ, ಕನ್ಸಿಡರ್ ಮಾಡಿಬಿಟ್ಟು ಚೆನ್ನಾಗಿರಬೇಕು ಅಂದರೆ ಹೇಗಿರಬೇಕು ಅಂತೇಳ್ಬಿಟ್ಟು ನೆಕ್ಸ್ಟ್ ಹೇಳ್ತಾ ಹೋಗ್ತಾಳೆ. ನಾವು ತಪ್ಪಿಲ್ಲದೆ ಚೆನ್ನಾಗಿ ಕಾಣುವ ರೀತಿಯಲ್ಲಿ ಬರೆಯಬೇಕು. ಯಾವ ರೀತಿ ಬರೀಬೇಕು ಅನ್ನೋದನ್ನು ಶಿಕ್ಷಕಿ ಟೀಚರ್ ಹೇಳ್ತಾ ಇದ್ದಾರೆ. ಸುಲಭವಾಗಿ ಓದಲು ಮತ್ತು ಓದಿದ್ದು ಅರ್ಥವಾಗುವಂತೆ ಬರೆಯಬೇಕು. ಅಕ್ಷರಗಳನ್ನು ಒಂದೇ ಗಾತ್ರದಲ್ಲಿ ಬರೆಯಬೇಕು. ಬರೆಯುವ ಪ್ರತಿ ಅಕ್ಷರವು ಮುದ್ರಿತ ಅಕ್ಷರಗಳ ಆಕಾರದಲ್ಲಿ ಇರಬೇಕು. ಒಂದು ಪದದಲ್ಲಿ ಅಕ್ಷರಗಳು ಒಂದಕ್ಕೊಂದು ತಾಕದಂತೆ ಹಾಗೂ ನಡುವೆ ಸ್ಥಳ ಬಿಡದಂತೆ ಬರೆಯಬೇಕು. ಪದಗಳನ್ನು ಗುರುತಿಸಲು ಸಹಾಯವಾಗುವಂತೆ ಪದಗಳ ನಡುವೆ ಸ್ವಲ್ಪ ಸ್ಥಳವನ್ನು ಬಿಟ್ಟು ಬರೆಯಬೇಕು. ಒಂದು ಸಾಲಿನ ಅಕ್ಷರಗಳು ಮತ್ತೊಂದು ಸಾಲಿನ ಅಕ್ಷರಗಳಿಗೆ ತಾಗದಂತೆ ಸಾಲುಗಳು ಸಾಲುಗಳ ನಡುವೆ ಸೂಕ್ತ ಸ್ಥಳವನ್ನು ಬಿಟ್ಟು ಬರೆಯಬೇಕು. ಸ್ಥಳ ಹಾಗೂ ಸಾಲುಗಳು ಓರೆಯಾಗಿರಬಾರದು ಎಂದು ಹೇಳಿದರು. ವಿದ್ಯಾರ್ಥಿಗಳು ಚೆನ್ನಾಗಿ ಬರೆಯುವ ಕ್ರಮ ತಿಳಿದು ಸಂತಸಗೊಂಡರು. ಸೊ ಇವರೆಲ್ಲರ ಅಭಿಪ್ರಾಯ ಮಾಡಿದ್ರಲ್ವಾ, ಅಭಿಪ್ರಾಯಗಳನ್ನು ಹೇಳಿದರು, ಅವ್ರು ಹಾಗೆ ಬರೆದಿದ್ದಾರೆ, ಇವ್ರು ಹೀಗೆ ಬರೆದಿದ್ದಾರೆ, ಅವ್ರು ಹಾಗೆ ಅಂತ ಹೇಳಿಬಿಟ್ಟಾಗ ಎಲ್ಲರ ಅಭಿಪ್ರಾಯವನ್ನು ಶಿಕ್ಷಕಿ ತೊಗೊತಾರೆ ಅಲ್ವಾ. ಟೀಚರ್ ತೊಗೊಂಡ್ಬಿಟ್ಟು ನಾವು ಹೇಗೆ ಬರೀಬೇಕು ಅನ್ನೋದನ್ನು ಇಲ್ಲಿ ಲಾಸ್ಟ್ ಪ್ಯಾರಾಗ್ರಾಫಲ್ಲಿ ತಿಳಿಸ್ತಾರೆ. ಸೊ ನೋಡಿ, ಈ ಲಾಸ್ಟ್ ಪ್ಯಾರಾಗ್ರಾಫಲ್ಲಿ ಅವ್ರೇನು ಮಾಡ್ತಾರೆ, ತಿಳಿಸ್ತಾರೆ. ಇದು ಲಾಸ್ಟ್ ಪ್ಯಾರಾಗ್ರಾಫ್. ಸೊ ಈ ಲಾಸ್ಟ್ ಪ್ಯಾರಾಗ್ರಾಫಲ್ಲಿ ಹೇಳ್ತಾ ಹೋಗ್ತಾರೆ, ನಾವು ತಪ್ಪಿಲ್ಲದೆ ಚೆನ್ನಾಗಿ ಕಾಣ್ ಚೆನ್ನಾಗಿ ಕಾಣುವ ರೀತಿಯಲ್ಲಿ ಬರಿಬೇಕು. ನಾವು ಯಾವುದೇ ಕಾರಣಕ್ಕೂ ಬರೆಯುವಾಗ ತಪ್ಪನ್ನು ಬರೀಬಾರ್ದು. ಅದರ ಜೊತೆಯಲ್ಲಿ ಚೆನ್ನಾಗಿ ಕಾಣುವ ರೀತಿಯಲ್ಲಿ ನಾವು ಏನು ಮಾಡಬೇಕು, ಅಕ್ಷರಗಳನ್ನು ಬರಿಬೇಕು. ಹಾಗೆ ಸುಲಭವಾಗಿ ಓದಲು ಮತ್ತು ಓದಿದ್ದು ಅರ್ಥವಾಗುವಂತೆ ಬರೆಯಬೇಕು. ಅಂದರೆ ಯಾರಿಗೆ ಕೊಟ್ಟರೂ ಸಹ ಅದನ್ನು ಓದೋಕ್ಕೆ ಬರಬೇಕು, ಮತ್ತು ಓದಿದ್ದು ಅವರಿಗೆ ಅರ್ಥ ಆಗುವಂತೆ ನಾವೇನು ಮಾಡಬೇಕು, ಬರಿಬೇಕು ಅಂತ ಟೀಚರ್ ಇಲ್ಲಿ ಹೇಳ್ತಿದ್ದಾರೆ. ಅಕ್ಷರಗಳನ್ನು ಒಂದೇ ಗಾತ್ರದಲ್ಲಿ ಬರಿಬೇಕು, ಅಂದರೆ ಲೆಟರ್ಸ್ನೆಲ್ಲ ಒಂದೇ ಸೈಜಲ್ಲಿ ಬರಿಬೇಕು. ಮತ್ತು ಬರೆಯುವ ಪ್ರತಿ ಅಕ್ಷರಗಳು ಮುದ್ರಿತ ಅಕ್ಷರಗಳ ಆಕಾರದಲ್ಲಿ ಇರಬೇಕು. ನಾವೇನೇ ಬರಿತಿದ್ದೀವಿ, ನಾವು ಯಾವುದೇ ಅಕ್ಷರ ಪದ ಏನೇ ಬರೆದರೂ ಸಹ ಮುದ್ರಿತ ಮುದ್ರಿತ ಅಂದರೆ ಪ್ರಿಂಟೆಡ್ ಪ್ರಿಂಟೆಡ್ ಆಕಾರ, ಪ್ರಿಂಟೆಡಲ್ಲಿ ಬರ್ತಕ್ಕಂತಹ ಬುಕ್ಗಳಲ್ಲಿ ಬರ್ತಕ್ಕಂತಹ ಅಕ್ಷರಗಳೆಲ್ಲ ರೀತಿಯಲ್ಲಿಯೇ ನಾವು ಬರಿಬೇಕು ಅಂತ ಟೀಚರ್ ಹೇಳ್ತಿದ್ದಾರೆ. ಒಂದು ಪದದಲ್ಲಿನ ಅಕ್ಷರಗಳು ಒಂದಕ್ಕೊಂದು ತಾಕದಂತೆ, ಅಂದರೆ ಒಂದು ಪದ ಬರಿತಾ ಇದ್ದೀವಿ ಅಂತಂದರೆ ಒಂದು ಅಕ್ಷರಕ್ಕೂ ಇನ್ನೊಂದು ಅಕ್ಷರಕ್ಕೂ ಟಚ್ ಆಗಿರಬಾರ್ದು, ನಡುವೆ ಸ್ಥಳನೂ ಕೂಡ ಬಿಡಬಾರ್ದು, ಬಿಡದಂತೆ ಸ್ಥಳ ನಡುವೆ ಸ್ಥಳ ಬಿಡದಂತೆ ಬರಿಬೇಕು. ಸೊ ಯಾವುದೇ ಕಾರಣಕ್ಕೂ ಅಕ್ಷರಗಳ ನಡುವೆ ಜಾಗ ಬಿಡಬಾರ್ದು, ಆದರೆ ಅಕ್ಷರಗಳು ಒಂದಕ್ಕೊಂದು ಟಚ್ ಆಗಿರಬಾರ್ದು ಅಂತ. ಒಂದು ಪದದಲ್ಲಿನ ಅಕ್ಷರಗಳು ಒಂದಕ್ಕೊಂದು ತಾಕದಂತೆ ಹಾಗೂ ನಡುವೆ ಸ್ಥಳ ಬಿಡದಂತೆ ಬರೆಯಬೇಕು. ಪದಗಳನ್ನು ಗುರುತಿಸಲು ಸಹಾಯವಾಗುವಂತೆ ಪದಗಳ ನಡುವೆ ಸ್ವಲ್ಪ ಸ್ಥಳವನ್ನು ಬಿಟ್ಟು ಬರಿಬೇಕು. ಸೊ ಇಲ್ಲಿ ವರ್ಡ್ ಬೈ ವರ್ಡ್ ನಮಗೆ ಓದೋದಕ್ಕೆ ಅಥವಾ ಆ ಪದ ಈ ಪದ ಅಂತ ಗುರುತಿಸ್ಲಿಕ್ಕೆ ಸಹಾಯವಾಗುವಂತೆ ನಾವೇನು ಮಾಡಬೇಕು, ಪದಗಳ ನಡುವೆ ಅಂದರೆ ವರ್ಡ್ ವರ್ಡ್ ಬೈ ವರ್ಡ್ ಏನು ಮಾಡಬೇಕು, ಸ್ವಲ್ಪ ಜಾಗವನ್ನು ಬಿಟ್ಟು ಬರಿಬೇಕು. ಒಂದು ಸಾಲಿನ ಅಕ್ಷರಗಳು ಮತ್ತೊಂದು ಸಾಲಿನ ಅಕ್ಷರಗಳಿಗೆ ತಾಗದಂತೆ, ಅಂದರೆ ಒಂದು ಲೈನಲ್ಲಿ ಬರೆದಿರ್ತಕ್ಕಂತಹ ಅಕ್ಷರಗಳು ಕೆಳಗಿನ ಲೈನು ಅಥವಾ ಮೇಲಿನ ಲೈನಿಗೆ ಟಚ್ ಆಗಿರಬಾರ್ದು.
ಆ ಮೇಲಿನ ಅಕ್ಷರಗಳಿಗೂ ಕೆಳಗಿನ ಅಕ್ಷರಗಳಿಗೂ ಟಚ್ ಆಗದಲೇ ಬರಿಬೇಕು ಅಂತ. ಸಾಲುಗಳ ನಡುವೆ ಸೂಕ್ತ ಸ್ಥಳ ಸ್ಥಳವನ್ನು ಬಿಟ್ಟು ಬರಿಬೇಕು. ಒಂದು ಲೈನ್ಗೂ ಇನ್ನೊಂದು ಲೈನ್ಗೂ ಜಾಗ ಬಿಟ್ಟು ಬರಿಬೇಕು, ಯಾವುದೇ ಕಾರಣಕ್ಕೂ ಟಚ್ ಆಗಬಾರ್ದು ಬರೆದಿರೋದು. ಅಕ್ಷರ ಹಾಗೂ ಸಾಲುಗಳು ಓರೆಯಾಗಿರಬಾರ್ದು. ನಾವು ಬರೆಯುವಂತಹ ಅಕ್ಷರಗಳು ಅಥವಾ ಸಾಲುಗಳು, ಲೈನ್ಗಳು ಏನಾಗಬಾರ್ದು, ಓರೆಯಾಗಿರಬಾರ್ದು, ಅಂದರೆ ಚೊಟ್ಟಂಬಟ್ಟ ಬರಿಬಾರ್ದು ಅಂತ ಅರ್ಥ. ವಿದ್ಯಾರ್ಥಿಗಳು ಚೆನ್ನಾಗಿ ಬರೆಯುವ ಕ್ರಮ ತಿಳಿದು ಸಂತಸಗೊಂಡರು. ಸೊ ಇಲ್ಲಿ ಟೀಚರು ರಾಧಾ ಮತ್ತು ಎಲ್ಲ ಮಕ್ಕಳಿಗೂ ಸಹ ಹೇಗೆ ಬರಿಬೇಕು ಅನ್ನೋದನ್ನು ತಿಳಿಸಿ ಹೇಳಿಕೊಟ್ರು. ಸೊ ಇದು ನಿಮಗೂ ಕೂಡ ಅಳವಡಿಸುತ್ತೆ ಮಕ್ಕಳ, ಇದನ್ನು ನೀವು ಕೂಡ ಅಳವಡಿಸ್ಕೋಬೇಕು, ಗೊತ್ತಾಯ್ತಾ? ಇಲ್ಲಿಗೆ ಈ ಪಾಠ ಮುಕ್ತಾಯವಾಗುತ್ತೆ.